K G temple ನೋಡಿ, ಈ ಬ್ರಿಟಿಷ್ನವರು ನಮ್ಮ ಭಾರತವನ್ನು ಬಿಟ್ಟು ತೊಲಗಿ ಸುಮಾರು ಮುಕ್ಕಾಲು ಶತಮಾನ ಕಳೆದರೂ ಕೂಡ ಈ ನೆಲದ ದೇವತೆಯ ಹೆಸರು ಇಂಗ್ಲೀಷ್ನಲ್ಲೇ ಉಳಿದುಕೊಂಡ್ಬಿಟ್ಟಿದೆ. ನಾನು ಈ KG ಟೆಂಪಲ್ಗೆ ಹೋದಾಗ ಅಲ್ಲಿ ಹೋಟೆಲ್ನಲ್ಲಿ ಕುಳಿತಿದ್ದ ವ್ಯಕ್ತಿಯೊಬ್ಬನಿಗೆ KG temple ಅಂದರೆ ಏನು ಅಂತ ಕೇಳಿದೆ. ಆತ ಮೇಕು ಕೆಳಕ್ಕೆ ನೋಡಿದ್ನೇ ಹೊರತು ತಕ್ಷಣ ಹೆಸರನ್ನು ಹೇಳಲಿಲ್ಲ. KG temple ಅಂದರೆ ಕಾಳಘಟ್ಟಮ್ಮ ದೇವಸ್ಥಾನ. ನೋಡಿ, ಕಾಳಘಟ್ಟಮ್ಮ ಎಂಥ ಅಪ್ಪಟ ಕನ್ನಡದ ಹೆಸರು, ಕನ್ನಡ ದೇವತೆಯ ಹೆಸರು. ಕಾಳಘಟ್ಟಮ್ಮ, ಕಾಳಿಕಂಠೇಶ್ವರಿ, ಕಾಳಿಕಾಂಬೆ ಎಂಬ ಹೆಸರಿನಿಂದ ಕರೆಯುವ ಈ ದೇವತೆ Tumkur ಜಿಲ್ಲೆ Gubbi ತಾಲೂಕಿನ kadaba ಹೋಬಳಿಯ ಲಿಂಗಮ್ಮನಹಳ್ಳಿಯ ದೊಡ್ಡ ಕುನ್ನಾಲದ ಮಹಾದಿಣ್ಣೆಯಲ್ಲಿ ನೆಲೆಯಾಗಿದೆ. KG temple ಅಂತಲೇ ಪ್ರಸಿದ್ಧಿಯಾಗಿರುವ ಈ ಕ್ಷೇತ್ರ ಒಂದು ಪ್ರಮುಖ ಗ್ರಾಮೀಣ ವ್ಯಾಪಾರ ಕೇಂದ್ರವಾಗಿ ಅಭಿವೃದ್ಧಿಯಾಗಿದೆ. ಇತ್ತೀಚೆಗೆ ಒಂದು ಪುಟ್ಟ ಪಟ್ಟಣವಾಗಿಯೂ ಕೂಡ ಈ KG temple ಬೆಳೀತಾ ಇದೆ. ಈ KG ಟೆಂಪಲ್ನಲ್ಲಿ ವಾರಕ್ಕೊಮ್ಮೆ ನಡೆಯುವ ದನಕರುಗಳ ಜಾನುವಾರು ಸಂತೆ ತುಂಬ ಪ್ರಸಿದ್ಧಿಯಾಗಿದೆ. ಈ ಸಂತೆಗೆ Tumkur ಜಿಲ್ಲೆಯ Sira, ಪಾವಗಡ, ಮಧುಗಿರಿ, ಕೊರಟಗೆರೆಯಿಂದಷ್ಟೇ ಅಲ್ಲದೆ ಅಕ್ಕಪಕ್ಕದ ಜಿಲ್ಲೆಗಳಾದ ಚಿತ್ರದುರ್ಗ, ಹಾಸನ ಮತ್ತು ಆಂಧ್ರದ ಅನಂತಪುರ ಜಿಲ್ಲೆಯಿಂದಲೂ ಕೂಡ ಇಲ್ಲಿ ರಾಸುಗಳ ಖರೀದಿಗೆ ಜನ ಬರ್ತಾರೆ. ಈ ಸಂತೆಗೆ ಬರುವ ದನದ ಕರುಗಳ ಅಂದರೆ ಹೋರಿ ಕರುಗಳನ್ನ ಖರೀದಿ ಮಾಡ್ಕೊಂಡೋಗಿ ಆ ಕರುಗಳನ್ನು ಸಾಕಿ ಬೀಜದ ಹೋರಿಗಳನ್ನಾಗಿ ರೂಪಿಸುವಂತಹ ಒಂದು ರೂಢಿ ಬಹಳ ಹಿಂದಿನಿಂದಲೂ ಕೂಡ ನಮ್ಮ Tumkur ಜಿಲ್ಲೆಯಲ್ಲಿ, ಅಕ್ಕಪಕ್ಕದ ಜಿಲ್ಲೆಯಲ್ಲಿ ಚಾಲ್ತಿನಲ್ಲಿದೆ. ಹೀಗಾಗಿ ಕಾಳಘಟ್ಟಮ್ಮ, ಕಾಳಿಕಂಠೇಶ್ವರಿ ಅಥವಾ ಕಾಳಿಕಾಂಬೆ ಎಂಬ ದೇವತೆ ಜಾನುವಾರುಗಳ ದೇವತೆ ಅಥವಾ ಇದೊಂದು ರೈತಾಪಿ ವರ್ಗದ ದೇವತೆ ಅಂದರೂ ಕೂಡ ಹೆಚ್ಚು ಅರ್ಥಪೂರ್ಣ ಅಂತ ಕಾಣ್ತದೆ. ಈ ಕಾಳಘಟ್ಟಮ್ಮ ಅಥವಾ ಕಾಳಿಕಂಠೇಶ್ವರಿ ಉತ್ತದಲ್ಲಿ ಉದ್ಭವಿಸಿದ ದೇವತೆ ಎನ್ನುವಂತಹ ಪ್ರತೀತಿ ಇದೆ. ನಾನು ಈ ಹಿಂದೆ ಹೇಳದಂತೆ ಇದೊಂದು ಜಾನುವಾರುಗಳ ದೇವತೆ ಅಥವಾ ರೈತಾಪಿ ವರ್ಗದ ದೇವತೆ ಎನ್ನುವುದಕ್ಕೆ ಇಲ್ಲಿಯ ಆಚರಣೆಗಳು ಅದಕ್ಕೆ ಪೂರಕವಾಗಿದ್ದಾವೆ. ಅಂದರೆ ರೈತರು ತಮ್ಮ ದನಗಳು ಕರುವನ್ನು ಹಾಕಿದಾಗ ಗಿಣ್ಣು ಹಾಲನ್ನು ಈ ದೇವತೆಗೆ ಅರ್ಪಿಸುವಂತಹ ಸಂಪ್ರದಾಯ ಬಹಳ ಹಿಂದಿನಿಂದಲೂ ಕೂಡ ನಡ್ಕೊಂಡ್ಬಂದಿದೆ, ಈಗಲೂ ಕೂಡ ನಡ್ಕೊಂಡು ಬರ್ತಾನೇ ಇದೆ. ಹಾಗೆ ರೈತರು ತಮ್ಮ ಹೊಲದಲ್ಲಿ ಬೆಳೆ ತುಂಬ ಚೆನ್ನಾಗಿ ಫಸಲಾದರೆ ಅದರ ಕಾಳನ್ನು ಅರ್ಪಿಸ್ತೀವಿ ದೇವತೆ ಅಂತೇಳಿ ಕೈ ಮುಕ್ಕೊಳ್ತಾರೆ. ಆ ಮೂಲಕ ದೇವತೆ ಕರುಣಿಸಿದರೆ ಒಳ್ಳೆಯ ಫಸಲಾಗ್ತದೆ. ಆಗ ತಮ್ಮ ಮೊದಲ ಆ ಬೆಳೆಯ ಕಾಳನ್ನು ತಗೊಂಬಂದು ಈ ದೇವತೆಗೆ ಅರ್ಪಿಸುವಂಥದ್ದು ಈ ಸುತ್ತಮುತ್ತಲಿನ ರೈತರು, ಅಂದರೆ ಈ ಕಾಳಘಟ್ಟಮ್ಮ ದೇವಸ್ಥಾನದ ಸುತ್ತಮುತ್ತಲಿರುವ ರೈತರು ಹಿಂದಿನಿಂದಲೂ ಕೂಡ ರೂಢಿಸ್ಕೊಂಬಂದಿರುವ ಪದ್ಧತಿ ಈಗಲೂ ಕೂಡ ಮುಂದುವರೆದು ಹೋಗ್ತಾ ಇದೆ. ಈ ಕಾಳಘಟ್ಟಮ್ಮ ತಾಯಿಯಲ್ಲಿ ಹೇಗೆ ನೆಲೆಯಾದಳು ಎಂಬುದರ ಕುರಿತು ರಚನೆಯಾಗಿರುವಂತಹ ಒಂದು ಭಕ್ತಿಗೀತೆಯ ಪ್ರಕಾರ ನಮ್ಮ ಪೂರ್ವಿಕರು ಹಿಂದೆ ಈ ತಾಯಿಯನ್ನು ಹೋಗಿ ಬೇಡ್ಕೊಂಡ್ರಂತೆ. ತಾಯಿ ನೀನು ಬರಬೇಕು, ನಮ್ಮ ಭಾಗದಲ್ಲಿ ನೆಲೆಯಾಗಬೇಕು ಅಂತೇಳಿ ಬೇಡ್ಕೊಂಡ್ರಂತೆ. ಆಗ ಆ ತಾಯಿ ಹಸನ್ಮುಖಿಯಾಗಿ, ನೋಡಿ ಒಂದು ಕಂಡೀಷನ್ನು, ನೀವು ಮುಂದೆ ಮುಂದೆ ಹೋಗ್ತಾ ಇರಿ, ನಾನು ಹಿಂದೆ ಹಿಂದೆ ಬರ್ತೀನಿ, ಆದರೆ ನೀವು ಯಾವುದೇ ಕಾರಣಕ್ಕೂ ನನ್ನ ತಿರುಗಿ ನೋಡಬೇಡಿ ಅಂತೇಳಿ ಒಂದು ಕಂಡೀಷನ್ ಹಾಕಿ ಈ ತಾಯಿ ಬಂದ್ಲಂತೆ. ಬಂದಂಥ ವೇಳೆಯಲ್ಲಿ ಬರ್ತಾ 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 ಇರಬೇಕಾದ್ರೆ ಒಂದು ಕಡೆ ಹಿಂದೆ ಬರ್ತಿದ್ದಂತಹ ಈ ತಾಯಿಯ ಗೆಜ್ಜೆ ಶಬ್ದ ಕಾಣದಂಗೆ ಕೇಳಿಸ್ದಂತಾಯ್ತಂತೆ. ಆಗ ಈ ನಮ್ಮ ಪೂರ್ವಿಕರು ಹಿಂದಿರುಗಿ ನೋಡ್ತಾರೆ, ಎಲ್ಲಿ ತಾಯಿ ಕಾಣ್ತಾ ಇಲ್ವಲ್ಲ ಅಂತ. ಆಗ ನೋಡಿ, ನೀವೇನು ತಪ್ಪು ಮಾಡಲಿಲ್ಲ, ಹಿಂದಿರುಗಿ ನೋಡಬೇಡಿ ಎಂದಿದ್ದೆ, ಆದರೂ ನೋಡಿದ್ದೀರಿ. ಆದರೆ ನಾನು ಈಗ ಇಲ್ಲೇನಿದ್ದೀನಲ್ಲ, ಇಲ್ಲೇ ನೆಲೆಯಾಗ್ತೀನಿ, ಇಲ್ಲೇ ನನಗೆ ದೇವಸ್ಥಾನವೊಂದನ್ನು ಕಟ್ಟಿ. ಯಾಕೆಂದರೆ ಈ ನೆಲದಲ್ಲಿ ಅಸುರರು ನೆಲೆಯಾಗಿದ್ದಾರೆ, ಅಂದರೆ ರಾಕ್ಷಸರು ನೆಲೆಯಾಗಿದ್ದಾರೆ. ಅವರನ್ನು ಸಂಹರಿಸಿ ಸುತ್ತಲಿನ ಭಾಗಕ್ಕೆ ಸಮೃದ್ಧಿಯನ್ನು ತರುವ ನಿಟ್ಟಿನಲ್ಲಿ ನಾನು ಇಲ್ಲಿ ನೆಲೆಯಾಗ್ತೀನಿ ಅಂತೇಳಿ ಆ ತಾಯಿ ಹೇಳಿದರು. ಹಾಗಾಗಿ ಇಲ್ಲಿ ನೆಲೆಯಾದಳು ಅಂತೇಳಿ ಈ ತಾಯಿಯನ್ನು ಕುರಿತು ರಚನೆಯಾಗಿರುವ ಒಂದು ಭಕ್ತಿಗೀತೆಯಲ್ಲಿ ವರ್ಣನೆಯಾಗಿದೆ. ಈ ಕಾಳಘಟ್ಟಮ್ಮ ದೇವಿ ನೆಲೆಯಾಗಿರುವಂತಹ ಪ್ರದೇಶ ಒಂದು ಕಾವಲು ಪ್ರದೇಶ, ಹುಲ್ಲುಗಾವಲು, ವಿಶಾಲವಾದ ಒಂದು ಬಯಲು ಪ್ರದೇಶ ಆಗಿದೆ. ಈ ಕಾಳಘಟ್ಟಮ್ಮ ದೇವಸ್ಥಾನದ ಬಳಿ ಪ್ರಮತೇಶ್ವರನ ದೇವಸ್ಥಾನ, ದಾಳಿಯಮ್ಮ ದೇವಸ್ಥಾನ ಮತ್ತು ಅವಸರದಮ್ಮನ ದೇವಸ್ಥಾನ ಕೂಡ ಇದೆ. ಬಹಳ ವಿಶೇಷ ಅಂದರೆ ಇಲ್ಲೊಂದು ಸಾಮಾಜಿಕ ನ್ಯಾಯ ಇದೆ. ಈ ದಾಳಿಯಮ್ಮ ಮತ್ತು ಅವಸರದಮ್ಮನ ದೇವರ ಪೂಜಾರಿಗಳು ಯಾರಪ್ಪ ಅಂದರೆ ಈ ವಲಯ ಸಮುದಾಯ, ಅಂದರೆ ಛಲವಾದಿ ಸಮುದಾಯ ಹಾಗೂ ಮಾದಿಗ ಸಮುದಾಯದವರು ಪೂಜೆ ಮಾಡ್ತಾರೆ ಈ ದಾಳಿಯಮ್ಮ ಮತ್ತು ಅವಸರದಮ್ಮರವರನ್ನು. ಇದು ಭಾಳ ವಿಶೇಷ ಮತ್ತು ಭಾಳ ಸಾಮಾಜಿಕ ನ್ಯಾಯ ಅಂತ ಅನ್ನಿಸ್ತು. ನಮ್ಮ ನಾಡಿನ ಬಹುತೇಕ ದೇವಾಲಯಗಳು ಜಾತಿ ತಾರತಮ್ಯದಿಂದ ತುಂಬಿ ತುಳುಕ್ತಿರ್ಬೇಕಾದ್ರೆ ಇಲ್ಲೊಂದು ಸಾಮಾಜಿಕ ನ್ಯಾಯ, ಈ ರೀತಿಯ ಒಂದು ಶೋಷಿತ ಸಮುದಾಯಗಳೇ ಅರ್ಚಕರಾಗಿರುವಂತಹ ವಿಶೇಷತೆ ಕಂಡು ನನಗಂತೂ ಭಾಳ ಸಂತೋಷ ಆಯಿತು. ನಿಮಗೂ ಕೂಡ ಇದು ಇಷ್ಟವಾಗುತ್ತೆ ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, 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 ನಮಸ್ತೆ.